ನಮ್ಮ ಹೆಸರು ನಾಗೇಶ್ ಅಂತೇಳಿ, ಮಿನಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು, ಗುರುಮಠಕಲ್. ನಮ್ಮದು ಸಮಗ್ರ ಶಿಕ್ಷಣ ಕಲ್ಯಾಣ ಕರ್ನಾಟಕ ಮಿನಿ ವಿಜ್ಞಾನ ಅಂತ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ, ಮಿನಿ ವಿಜ್ಞಾನ ಕೇಂದ್ರ ಗುರುಮಠಕಲ್. ನಮ್ಮ ಒಂದು ಮಿನಿ ವಿಜ್ಞಾನ ಕೇಂದ್ರದ ಕಡೆಯಿಂದ ನಾವು ಚಳಿಗಾಲದ ಶಿಬಿರ ಈ ದಸರಾದ ದಸರಾ ರಜೆಯಲ್ಲಿ ಆಯ್ದು ಆಯೋಜಿಸಲಾಗಿದೆ. ನಾವು ಮಕ್ಕಳಿಗೆ ಐದನೇ ಕ್ಲಾಸಿಂದ ಹಿಡಿದು ಎಂಟನೆಯ ತರಗತಿಯವರೆಗೆ ಮುಂಜಾನೆ ಏನಂದರೆ ಐದನೇ ಐದರಿಂದ ಏಳನೇ ತರಗತಿಯವರೆಗೆ ಸಾಮಾನ್ಯ ಗಣಿತ ಅಂದರೆ ಕೂಡಿಸೋದು, ಕಳೆಯೋದು, ಆ ರೀತಿ ಬೇಸಿಕ್ ಮ್ಯಾಥ್ಸ್ ಕಲಿಸ್ಕೊಡ್ತೀವಿ. ಮಧ್ಯಾಹ್ನದ ಸಮಯದಲ್ಲಿ ಎರಡರಿಂದ ಮೂರು ಗಂಟೆಯವರೆಗೆ ಮಕ್ಕಳಿಗೆ, ಎಂಟನೇ ತರಗತಿ ಮಕ್ಕಳಿಗೆ ಎನ್ ಎಮ್ ಎಮ್ ಎಸ್ ಎಕ್ಸಾಮ್ದೊಳಗೆ ಅವರು ಆ ಎಕ್ಸಾಮ್ದೊಳಗೆ ಮಾರ್ಕ್ಸ್ ಯಾವ ರೀತಿ ಸ್ಕೋರ್ ಮಾಡ್ಬೇಕಂತೇಳಿ ಅದ್ರೊಳಗೆ maths, mental ability, science, social science ಆ ರೀತಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ ಗಳಿಸುವುದು ಹೇಳಿಕೊಡ್ತೀವಿ ಅವರಿಗೆ. Okay, thank you.
Sir, ಈ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಕಲವಾರ ಬೇಸ್ ಇಲ್ಲಿ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಆಯೋಜಿಸಿರುವ ಮಿನಿ ವಿಜ್ಞಾನ ಕೇಂದ್ರ ಇಲ್ಲಿ ಯಾಕೆ ಈ ಒಂದು ಚಳಿಗಾಲದ ಶಿಬಿರ ಅಂತೇಳಿ ಮಾಡ್ಯಾರ ಹುಡುಗರಿಗೆ?
ಹಾಂ ಸರ್. ಹಾಂ ಸರ್. ಅಂದರೆ ಓಕೆ, ಚಳಿಗಾಲದ ಶಿಬಿರ ಯಾಕೆ ಮಾಡಿದ್ವಿ ಅಂದರೆ ದಸರಾ ರಜೆಯಲ್ಲಿ ಮಕ್ಕಳು ಸುಮ್ಮನೆ ಟೈಮ್ ಸಮಯವನ್ನು ವ್ಯರ್ಥ ಮಾಡುವುದರ ಮುಖಾಂತರ ಸಾಕಷ್ಟು ಸಮಯ ವ್ಯರ್ಥ ಆಗಿಬಿಡ್ತದೆ.
ಇದರ ಉದ್ದೇಶ ಏನು?
ಆ ರಜೆಯ ಸಮಯದಲ್ಲಿ ನಾವು ಸಾಕಷ್ಟು ಗಣಿತದ ಬೋಧನೆ ಮಾಡಿ ಮತ್ತಂದರೆ ಆಟದೊಂದಿಗೆ ಪ್ರಯೋಗದೊಂದಿಗೆ ಚಟುವಟಿಕೆಗಳನ್ನು ಮಾಡಿಸಿ ಗಣಿತದ ಸಾಕಷ್ಟು ಚಟುವಟಿಕೆಗಳನ್ನು ಆಗಿರ್ಬೋದು ಪ್ರಾಯೋಗಿಕವಾಗಿ ಮಾಡಿಸಿ ಮತ್ತಂದರೆ ಎನ್ ಎಮ್ ಎಮ್ ಎಸ್ ಅದನ್ನು ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಅದರ ಉದ್ದೇಶಕ್ಕಾಗಿ ನಾವು ಇದೊಂದು ಚಳಿಗಾಲ ಶಿಬಿರವನ್ನು ಆಯೋಜಿಸಿದ್ದೇವೆ.
ಸರ್, ಇದು ಎಷ್ಟನೇ ಕ್ಲಾಸ್ ಕ್ಲಾಸ್ನಿಂದ ಎಷ್ಟನೇ ಕ್ಲಾಸ್ ತನಕ ಇಲ್ಲಿಗೆ ಬರ್ಬೋದು?
ಓಕೆ, ಐದರಿಂದ ಎಂಟನೇ ತರಗತಿಯವರೆಗೆ ಬರ್ಬೋದು.
ಯಾವ ಯಾವ ವಿಷಯ ಬೋಧನೆ ಮಾಡ್ತೀರ ಹುಡುಗರಿಗೆ?
ಓಕೆ, ಗಣಿತ ಇಲ್ಲಿ ಮಾಡ್ತೀವಿ, ಗಣಿತ, ವಿಜ್ಞಾನ, ಮತ್ತಂದರೆ ಮೆಂಟಲ್ ಅಬಿಲಿಟಿ, ಸಮಾಜ, ಇವೆಲ್ಲ ಮಾನಸಿಕ
ಮೆಂಟಲ್ ಎಬಿಲಿಟಿ ಅಂದರೆ? ಹಾಂ ಹಾಂ.
ಮಾನಸಿಕ ವಿಕಾಸ ಅಂತೇಳಿ ಅದನ್ನು ಇದು ಮಾಡಿಕೊಡ್ತೀವಿ ಮಕ್ಕಳಿಗೆ.
ಆಹಾರವನ್ನು ಅನ್ನನಾಳದಿಂದ ಜಠರ ಜಠರಕ್ಕೆ ಬರುತ್ತದೆ. ಜಠ ಜಠರ ಜಠರ ಕಲಿಸುತ್ತದೆ. ಜಠರದಿ ಜಠ ಜಠ ಜಠರದಲ್ಲಿ ತಿಂದ ನಾವು ತಿಂದಂತಹ ಆಹಾರವನ್ನು ಸೂಕ್ಷ್ಮ ಜೀವಿಗಳು ಇದ್ದರೆ ಸೂಕ್ಷ್ಮ ಜೀವಿಗಳನ್ನು ಕೊಲ್ಲುತ್ತದೆ. ಆಗ ಜಠರದಲ್ಲಿ ಆಗ ಜಠರದಲ್ಲಿ ಆಗ ಜಠರದಲ್ಲಿ ನಾವು ತಿಂದಂತಹ ಆಹಾರ.
ನಮ್ಮ ಹೆಸರು ನಾಗೇಶ್ ಅಂತೇಳಿ, ಮಿನಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು, ಗುರುಮಠಕಲ್. ನಮ್ಮದು ಸಮಗ್ರ ಶಿಕ್ಷಣ ಕಲ್ಯಾಣ ಕರ್ನಾಟಕ ಮಿನಿ ವಿಜ್ಞಾನ ಅಂತ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ, ಮಿನಿ ವಿಜ್ಞಾನ ಕೇಂದ್ರ ಗುರುಮಠಕಲ್. ನಮ್ಮ ಒಂದು ಮಿನಿ ವಿಜ್ಞಾನ ಕೇಂದ್ರದ ಕಡೆಯಿಂದ ನಾವು ಚಳಿಗಾಲದ ಶಿಬಿರ ಈ ದಸರಾದ ದಸರಾ ರಜೆಯಲ್ಲಿ ಆಯ್ದು ಆಯೋಜಿಸಲಾಗಿದೆ. ನಾವು ಮಕ್ಕಳಿಗೆ ಐದನೇ ಕ್ಲಾಸಿಂದ ಹಿಡಿದು ಎಂಟನೆಯ ತರಗತಿಯವರೆಗೆ ಮುಂಜಾನೆ ಏನಂದರೆ ಐದನೇ ಐದರಿಂದ ಏಳನೇ ತರಗತಿಯವರೆಗೆ ಸಾಮಾನ್ಯ ಗಣಿತ ಅಂದರೆ ಕೂಡಿಸೋದು, ಕಳೆಯೋದು, ಆ ರೀತಿ ಬೇಸಿಕ್ ಮ್ಯಾಥ್ಸ್ ಕಲಿಸ್ಕೊಡ್ತೀವಿ. ಮಧ್ಯಾಹ್ನದ ಸಮಯದಲ್ಲಿ ಎರಡರಿಂದ ಮೂರು ಗಂಟೆಯವರೆಗೆ ಮಕ್ಕಳಿಗೆ, ಎಂಟನೇ ತರಗತಿ ಮಕ್ಕಳಿಗೆ ಎನ್ ಎಮ್ ಎಮ್ ಎಸ್ ಎಕ್ಸಾಮ್ದೊಳಗೆ ಅವರು ಆ ಎಕ್ಸಾಮ್ದೊಳಗೆ ಮಾರ್ಕ್ಸ್ ಯಾವ ರೀತಿ ಸ್ಕೋರ್ ಮಾಡ್ಬೇಕಂತೇಳಿ ಅದ್ರೊಳಗೆ maths, mental ability, science, social science ಆ ರೀತಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ ಗಳಿಸುವುದು ಹೇಳಿಕೊಡ್ತೀವಿ ಅವರಿಗೆ. Okay, thank you.
Sir, ಈ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಕಲವಾರ ಬೇಸ್ ಇಲ್ಲಿ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಆಯೋಜಿಸಿರುವ ಮಿನಿ ವಿಜ್ಞಾನ ಕೇಂದ್ರ ಇಲ್ಲಿ ಯಾಕೆ ಈ ಒಂದು ಚಳಿಗಾಲದ ಶಿಬಿರ ಅಂತೇಳಿ ಮಾಡ್ಯಾರ ಹುಡುಗರಿಗೆ?
ಹಾಂ ಸರ್. ಹಾಂ ಸರ್. ಅಂದರೆ ಓಕೆ, ಚಳಿಗಾಲದ ಶಿಬಿರ ಯಾಕೆ ಮಾಡಿದ್ವಿ ಅಂದರೆ ದಸರಾ ರಜೆಯಲ್ಲಿ ಮಕ್ಕಳು ಸುಮ್ಮನೆ ಟೈಮ್ ಸಮಯವನ್ನು ವ್ಯರ್ಥ ಮಾಡುವುದರ ಮುಖಾಂತರ ಸಾಕಷ್ಟು ಸಮಯ ವ್ಯರ್ಥ ಆಗಿಬಿಡ್ತದೆ.
ಇದರ ಉದ್ದೇಶ ಏನು?
ಆ ರಜೆಯ ಸಮಯದಲ್ಲಿ ನಾವು ಸಾಕಷ್ಟು ಗಣಿತದ ಬೋಧನೆ ಮಾಡಿ ಮತ್ತಂದರೆ ಆಟದೊಂದಿಗೆ ಪ್ರಯೋಗದೊಂದಿಗೆ ಚಟುವಟಿಕೆಗಳನ್ನು ಮಾಡಿಸಿ, ಗಣಿತದ ಸಾಕಷ್ಟು ಚಟುವಟಿಕೆಗಳನ್ನಾಗಿರ್ಬೋದು ಪ್ರಾಯೋಗಿಕವಾಗಿ ಮಾಡಿಸಿ, ಮತ್ತಂದರೆ ಎನ್ ಎಮ್ ಎಮ್ ಎಸ್ ಅದನ್ನು ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಅದರ ಉದ್ದೇಶಕ್ಕಾಗಿ ನಾವು ಇದೊಂದು ಚಳಿ.